Bihar ಚುನಾವಣೆಯಲ್ಲಿ ಎನ್ಡಿಎಗೆ ಪ್ರಚಂಡ ಗೆಲುವಾಗಿದೆ. ಮಾಜಿ ಪ್ರಧಾನಿ HD Devegowda ಅಭಿನಂದನೆಯನ್ನು ತಿಳಿಸಿದ್ದಾರೆ. ಟ್ವೀಟ್ ಮೂಲಕ ಅಭಿನಂದನೆ ತಿಳಿಸಿದ HDDD, Modi Nitish ಕುಮಾರ್ಗೆ ನನ್ನ ಅಭಿನಂದನೆಗಳು. ಚಿರಾಗ್ ಪಾಸ್ವಾನ್ ಕೂಡ ಉತ್ತಮ ಕೆಲಸವನ್ನ ಮಾಡಿದ್ದಾರೆ. ವಿರೋಧ ಪಕ್ಷಗಳ ಆರೋಪ ಸುಳ್ಳಾಗಿದೆ ಅಂತ ಹೇಳಿ ದೇವೇಗೌಡರು ಹೇಳಿದ್ದಾರೆ. ಟ್ವೀಟ್ ಮೂಲಕ ಅಭಿನಂದನೆಯನ್ನ ತಿಳಿಸಿದ್ದಾರೆ HDD. Modi Nitish ಕುಮಾರ್ಗೆ ನನ್ನ ಅಭಿನಂದನೆಗಳು ಅಂತ ಹೇಳಿದ್ದಾರೆ. ಚಿರಾಗ್ ಪಾಸ್ವಾನ್ ಕೂಡ ಉತ್ತಮ ಕೆಲಸವನ್ನ ಮಾಡಿದ್ದಾರೆ. ವಿರೋಧ ಪಕ್ಷಗಳ ಆರೋಪಗಳು ಸುಳ್ಳಾಗಿದೆ ಅಂತ ಹೇಳಿದ್ದಾರೆ. ಹೌದು, ಖಂಡಿತವಾಗ್ಲೂ ಕೂಡ ಅಷ್ಟೇ. ಈ ಬಾರಿ 22 ಸ್ಥಾನವನ್ನು ಹೆಚ್ಚಿಸಿಕೊಂಡಿದ್ದಾರೆ ಚಿರಾಗ್ ಪಾಸ್ವಾನ್ ಅವರು. ಬರೋಬ್ಬರಿ 23 ಕ್ಷೇತ್ರಗಳಲ್ಲಿ ಎಲ್ಜೆಪಿ ಮುನ್ನಡೆಯಾಗಿತ್ತು. 2020ರಲ್ಲಿ ಕೇವಲ ಒಂದು ಸ್ಥಾನವನ್ನ ಗೆದ್ಕೊಂಡಿತ್ತು ಎಲ್ಜೆಪಿ. ಈಗ ಈ ಬಾರಿ 22 ಸ್ಥಾನವನ್ನು ಹೆಚ್ಚಿಸಿಕೊಂಡಿದ್ದಾರೆ ಚಿರಾಗ್ ಪಾಸ್ವಾನ್. ಹಾಗಾಗಿ ಟ್ವೀಟ್ ಮೂಲಕ ಅಭಿನಂದನೆಯನ್ನು ತಿಳಿಸಿದ್ದಾರೆ ದೇವೇಗೌಡರು. ಚಿರಾಗ್ ಪಾಸ್ವಾನ್ ಕೂಡ ಉತ್ತಮ ಕೆಲಸವನ್ನ ಮಾಡಿದ್ದಾರೆ. ವಿರೋಧ ಪಕ್ಷಗಳ ಆರೋಪಗಳು ಸುಳ್ಳಾಗಿದೆ ಅಂತ ಹೇಳಿ ಟ್ವೀಟ್ ಮೂಲಕ ಅಭಿನಂದನೆಯನ್ನು ತಿಳಿಸಿದ್ದಾರೆ.